ಹೋಗಿ ಭೇಟಿಯಾಗಿ ಪ್ರೈಮ್ ಮಿನಿಸ್ಟರ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು ದಿನ ಆಯ್ತು ನೀವು ಹೋಗ್ಬಿಟ್ಟು ಬಂದು ಎರಡು ತಿಂಗಳಾಯ್ತು ಇನ್ನು ಎಷ್ಟು ದಿನ ಒಂದು ಪರಿಹಾರಕ್ಕಾಗಿ ಎಷ್ಟು ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾಗ ಅಮಿತ್ ಶಾ ಭೇಟಿ ಮಾಡಿದಾಗ ಅಮಿತ್ ಶಾ ಅವರು ಹೇಳಿದ್ರು ಡಿಸೆಂಬರ್ ಇಪ್ಪತ್ ಮೂರನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದೀನಿ ನಾನು ಪರಿಹಾರ ಹಣವನ್ನ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಬಟ್ ಇವತ್ತಿನವರೆಗೆ ಮಾಡಿಲ್ಲ ಒಂದ್ಸಾರಿ ಮೀಟಿಂಗ್ ಕರೆದ್ರು ಅದನ್ನು ಮುಂದೂಡ್ಬಿಟ್ರು ಯಾವ್ದೋ ಕಾರಣಗಳಿಂದ ನಾನು ಮೊನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾಗ ಅವ್ರಿಗೆ ಹೇಳಿದೆ ನಾನು ನೋಡ್ರಿ ನಾನು ಬಂದು ಭೇಟಿ ಮಾಡಿದ್ದೆ ನಿಮ್ಮನ್ನು ಭೇಟಿ ಮಾಡಿದ್ದೆ ಅಮಿತ್ ಶಾ ಭೇಟಿ ಮಾಡಿದ್ದೆ ಇದ್ರು ಇವತ್ತಿನವರಿಗೆ ಮೀಟಿಂಗೂ ಮಾಡಿಲ್ಲ ದುಡ್ಡು ಬಿಡುಗಡೆ ಮಾಡಿಲ್ಲ ಕರ್ನಾಟಕದಲ್ಲಿ ರೈತರು ಕಷ್ಟ ತೊಂದರೆ ಅನುಭವಿಸ್ತಾ ಇದಾರೆ ಬರಗಾಲದಿಂದ ಕೂಡ್ಲೇ ಬಿಡುಗಡೆ ಮಾಡಿ ಮೀಟಿಂಗ್ ಮಾಡಿಸಿ ಅಂತ ಮತ್ತೆ ಅವ್ರಿಗೆ ರಿಮೈಂಡ್ ಮಾಡತಕ್ಕಂತ ಕೆಲಸ ಮಾಡಿದ್ದೆ ಕೋಡಾಪ್ ಕಂಡಕ್ಟ್ ಮುಂದಿನ ತಿಂಗಳು ಏನಾದರೂ ಬಂದ್ರೆ ರಾಜ್ಯಕ್ಕೆ ಬರೋ ದುಡ್ಡನ್ನು ಬರದೆ ಹೋದ್ರೆ ಹೆಂಗ್ ಸರ್ ಮ್ಯಾನೇಜ್ ಮಾಡಕ್ ಮಾಡಕಂತ ಒಂದು ಸರ್ಕಾರ ಇಲ್ಲ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬರಬಹುದು ದುಡ್ಡು ಬರಬಹುದು ಬಟ್ ಕೋಡಾಪ್ ಕಂಡಕ್ಟ್ಗೆ ಅದು ಶೆಲ್ಟರ್ ನಾನು ಐ ಡೋಂಟ್ ನೋ ವೈ ದೇ ಆರ್ ಡಾಜಿ ಬರ್ಗಾಲಕ್ಕೆ ಕುಡಿಯೋ ನೀರಿಗೆ ದೃಷ್ಟನ ಕಂಡಕ್ಟ್ ಈಗ ಇವತ್ತಿನವರಿಗೆ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ನೀರ್ ಕುಡಿಯೋ ನೀರಿಗೆ ತೊಂದರೆ ಇಲ್ಲ ರೀತಿಯಲ್ಲಿ ದನಕರುಗಳಿಗೆ ಮೇವು ತೊಂದರೆ ಇಲ್ಲ ಜನರು ಗುಳೆ ಹೋಗದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಇವತ್ನವರಿಗೆ ನಾವು ಎರಡ್ ಸಾವಿರ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದೀವಿ ರೈತರಿಗೆ ಐನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಇವತ್ನವರಿಗೆ ಬಿಡುಗಡೆ ಮಾಡಿದೀವಿ ಬಹುಶಃ ಇನ್ನೊಂದು ವಾರದ ಒಳಗಡೆ ಎಲ್ಲ ರೈತರಿಗೂ ಕೂಡ ಮೊದಲನೇ ಕಂತನ ತಲುಪಿಸ್ತಕ್ಕಂತ ಕೆಲಸ ಮಾಡ್ತೀವಿ ಹೋಗಿ ಭೇಟಿಯಾಗಿ ಪ್ರೇಮಿ ಎಲ್ಲಾ ಮಾಡ್ಕೊಂಡ್ ಬಂದ್ರಿ ಸರ್ ಆಯ್ತು ನೀವು ಎರಡು ತಿಂಗಳಾಯ್ತು ಪರಿಹಾರಕ್ಕಾಗಿ ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದಾಗ ಅಮಿತ್ ಶಾ ಭೇಟಿ ಮಾಡಿದಾಗ ಅಮಿತ್ ಶಾ ಅವರು ಹೇಳಿದ್ರು ಡಿಸೆಂಬರ್ ಇಪ್ಪತ್ ಮೂರನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದೀನಿ ನಾನು ಪರಿಹಾರ ಹಣವನ್ನ ಕೂಡಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು ಬಟ್ ಇವತ್ತಿನವರೆಗೆ ಮಾಡಿಲ್ಲ ಒಂದ್ಸಾರಿ ಮೀಟಿಂಗ್ ಕರೆದರು ಅದನ್ನು ಮುಂದೂಡ್ಬಿಟ್ರು ಕಾರಣಗಳಿಂದ ನಾನು ಮೊನ್ನೆ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾಗ ಅವ್ರಿಗೆ ಹೇಳಿದೆ ನಾನು ನೋಡ್ರಿ ಭೇಟಿ ಮಾಡಿದ್ದೆ ನಿಮ್ಮನ್ನು ಭೇಟಿ ಮಾಡಿದ್ದೆ ಅಮಿತ್ ಶಾ ಭೇಟಿ ಮಾಡಿದ್ದೆ ಇವತ್ತಿನವರಿಗೆ ಮೀಟಿಂಗೂ ಮಾಡಿಲ್ಲ ದುಡ್ಡು ಬಿಡುಗಡೆ ಮಾಡಿಲ್ಲ ಕರ್ನಾಟಕದಲ್ಲಿ ರೈತರು ಕಷ್ಟ ತೊಂದರೆ ಅನುಭವಿಸ್ತಾ ಇದ್ದಾರೆ ಬರಗಾಲದಿಂದ ಕೂಡ್ಲೇ ಬಿಡುಗಡೆ ಮಾಡಿ ಮೀಟಿಂಗ್ ಮಾಡಿಸಿ ಹೇಳಿದೆ ಅಂತ ಮತ್ತೆ ಅವ್ರಿಗೆ ರಿಮೈಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇನೆ ಕೋಡ್ ಆಫ್ ಕಂಡಕ್ಟ್ ಮುಂದಿನ ತಿಂಗಳು ಏನಾದ್ರು ಬಂದ್ರೆ ರಾಜ್ಯಕ್ಕೆ ಬರೋ ದುಡ್ಡೂ ಬರದೆ ಹೋದ್ರೆ ಹೆಂಗ್ ಸರ್ ಮ್ಯಾನೇಜ್ ಮಾಡಾಕ ಸರ್ಕಾರ ಇಲ್ಲ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬರೋ ದುಡ್ಡ್ ಬರಬಹುದು ಬಟ್ ಕೊಡಬ್ ಕಾಂಡಕ್ಟ್ ಗು ಶೆಲ್ಟರ್ ಸಿಎ ಐ ಡೋಂಟ ನೋ ವೈ ದೇರ್ ಡಾಡ್ಜಿಂಗ್ ಬರಗಾಲಕ್ಕೆ ಕುಡಿಯೋ ನೀರಿಗೆ ಕಾಂಡಕ್ಟ್ ಈಗ ಇವತ್ತಿನವರಿಗೆ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ನೀರ ಕುಡಿಯೋ ನೀರಿಗ್ ತೊಂದರೆ ಇಲ್ಲ ರೀತಿಯಲ್ಲಿ ದನ ಕರುಗಳಿಗೆ ಮೇವು ತೊಂದ್ರೆ ಇಲ್ಲ ಜನರು ಗುಳೆ ಹೋಗೋದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಇವತ್ನೂರಿಗೆ ನಾವು ಎರಡು ಸಾವಿರ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದೀವಿ ರೈತರಿಗೆ ಐನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಇವತ್ತಿನವರಿಗೆ ಬಿಡುಗಡೆ ಮಾಡಿದೀವಿ ಬಹುಶಃ ಇನ್ನೊಂದು ವಾರದ ಒಳಗಡೆ ಎಲ್ಲ ರೈತರಿಗೂ ಕೂಡ